ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಒಂದು ಬ್ಲೌಸ್ ಕಟ್ಟಿಂಗನ್ನು ತೋರಿಸ್ತಾ ಇದ್ದೀನಿ. ನಾನು ಫಸ್ಟ್ time ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈ ಥರ ಬ್ಲೌಸ್ ನನಗೆ ಅಳತೆ ಕೊಟ್ಟಿರೋದಾಗಿರ್ಬೋದು ಅಥವಾ ನಾನು ಸ್ಟಿಚಿಂಗ್ ಮಾಡ್ತಾ ಇರೋದಾಗಿರ್ಬೋದು, ಫಸ್ಟ್ ಟೈಮು. ಹಂಗಾಗಿ ನಾನು ನೋಡ್ತಾ ಇರ್ಬೋದು, ಮಾಡಿದ್ದಾರೆ ಇವರು. ಆದರೆ ನೋಡಿ, ದಪ್ಪ ದಪ್ಪ ಥ್ರೆಡ್ ಪೈಪಿಂಗನ್ನು ಕೊಟ್ಟಿದ್ದಾರೆ. ನನಗೆ ಸ್ಟಿಚಿಂಗ್ ಕೊಟ್ಟಿದ್ದಾರೆ. ಮೊನ್ನೆ ಒಂದು ಕೊಟ್ಟಿದ್ರು, ಸರಿ ಹೋಯ್ತು ಅಂದ್ಬಿಟ್ಟು ಇದನ್ನು ಕೊಟ್ಟಿದ್ದಾರೆ. ಬ್ಯಾಕ್ ಡೀಪು ಸೇಮ್ ಇರಬೇಕು, ಫ್ರಂಟ್ ಡೀಪು ಕೂಡ ಸೇಮ್ ಇರಬೇಕು, ಕಪ್ಸ್ ಕೂಡ ಇಡಬೇಕು ಇದಕ್ಕೆ. ಮತ್ತು ತೋಳನ್ನು ಮಾತ್ರ ಅಟ್ಯಾಚ್ ಮಾಡಬೇಕು. ಅದು ಕೂಡ 11.5, ತೋಳಿನ ಉದ್ದ ಬಂದು 11.5 ಇಡಬೇಕು. ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ತೀನಿ. ಈ ಥರ ಬ್ಲೌಸ್ಗಳನ್ನು ಕೊಟ್ಟಾಗ ಯಾವ ರೀತಿ ಅಳತೆ ತೊಗೊಬೇಕು ಅಂದರೆ, ಏನು, <coughs> ಸಾರಿ ಫ್ರೆಂಡ್ಸ್, ಈ ಎಡ್ಜಿಂದ ಈ ಎಡ್ಜಿಗೆ ನಾವು ಎಷ್ಟೈತೆ ಫಸ್ಟ್ ನೋಡ್ಕೊಂಡು, ಇದೇ ಬಂದು ನಮ್ಮ ಚೆಸ್ಟ್ ಎಷ್ಟಿದೆ ಅಂತ ನಮಗೆ ಗೊತ್ತಾಗೋದು. ಈಗ ಇಂಚಸ್ ಕಡೆಯಿಂದ ನಾನು ಫಸ್ಟ್ ಅಳತೆ ತಗೊತಾ ಇದ್ದೀನಿ. ನೋಡಿ, ಇಲ್ಲಿಂದ ಇಟ್ಕೊಂಡು ಇಲ್ಲಿಗೆ ಎಷ್ಟಿದೆ ಫಸ್ಟು ನೋಡ್ಕೊಳ್ಳೋಣ. ನೋಡಿ, 17.5 ಐತೆ ಫ್ರೆಂಡ್ಸ್. 17.5, 17.5, 18 ಇಂಚು ಫ್ರೆಂಡ್ಸ್. 18 ಇಂಚ್ ಐತೆ. 18 ಇಂಚಲ್ಲಿ ನಾವು ಫೋಲ್ಡ್ ಮಾಡೋಣ. ನಾವು ಒಂದೇ ಸೈಡ್ ಆಗಿರೋದ್ರಿಂದ 9, 9, 9 ಇದೆ ಸುತ್ತಳತೆದು. ಇದು 36 ಇದೆ ಸುತ್ತಳತೆದು. ಮತ್ತು ಬ್ಲೌಸ್ ಲೆಂತನ್ನು ನೋಡ್ಕೊಳ್ಳೋಣ. ಬ್ಯಾಕಲ್ಲೇ ನೋಡ್ಕೊಳ್ಳಿ, ಫ್ರಂಟಲ್ಲಿ ಅಷ್ಟು ಗೊತ್ತಾಗಲ್ಲ, ಯಾಕಂದರೆ ಕಪ್ಸ್ ಇರುತ್ತಲ್ಲ, ಹಂಗಾಗಿ. ನೋಡಿ, ಈ ರೀತಿ ಇದನ್ನು ನೋಡ್ಕೊಳ್ಳೋಣ ಫಸ್ಟು. ಬ್ಲೌಸ್ ಲೆಂತ್ ಬಂದು 13.5 ಐತೆ ಫ್ರೆಂಡ್ಸ್. 13.5 ಇದೆ ಬ್ಲೌಸ್ ಲೆಂತ್ ಬಂದು 13.5. ಕೆಳಗಡೆ ಡೀಪ್ ಬಂದು 2 ಇಂಚಸ್ ಅಷ್ಟೇ ಇಟ್ಕೊಬೇಕು. 2.5 ಐತೆ, ನೋಡ್ತಾ ಇರ್ಬೋದು. 2.5 ಕೆಳಗಡೆ ಏನು ಪಟ್ಟಿ ಇದೆ, ಇದು 2.5 ಇಂಚಿದೆ. ಮತ್ತು ಈ ಬ್ಲೌಸ್ಗೆ ನಾನು ಬ್ಯಾಕಲ್ಲೇ ಉಕ್ಸ್ಕೊಡ್ತಾ ಇದ್ದೀನಿ, ಫ್ರಂಟ್ ಯಾವುದು ಉಕ್ಸ್ಕೊಡಲ್ಲ. ಇದಕ್ಕೂ ಕೂಡ ಕಪ್ಸ್ ಹಾಕ್ಬೇಕಂತೆ, ಕಪ್ಸ್ ಕೂಡ ಹಾಕ್ತಾ ಇದ್ದೀನಿ ನಾನು. ಮತ್ತು ಚೆಸ್ಟ್ ಆಯಿತು, ಬ್ಯಾಕ್ ಆಯಿತು. ಬ್ಯಾಕ್ ಡೀಪ್ ಎಲ್ಲ ನಾವು ಆಮೇಲೆ ತೆಗೆದ್ಕೊಬೋದು. ಏನು ಕೆಳಗಡೆಯಿಂದ ಇದನ್ನು ತೆಗೆದ್ಕೊಂಡಿದ್ವಿ, ಹಂಗೆ ತೆಗೆದ್ಕೊಂಡ್ರು ಓಕೆ, ಇಲ್ಲಾಂದರೆ ನಾವು ಹಿಂಗೆ ತೊಗೊಬೋದು. ಡೀಪ್ ಬಂದು 10, 10.5ವರೆಗೂ ಇದೆ ಫ್ರೆಂಡ್ಸ್. 10.5 ಇದೆ ಡೀಪ್ ಬಂದು, 10.5 ಇದೆ ಬ್ಯಾಕ್ ಡೀಪ್ 10.5. 13.5 ಬ್ಲೌಸ್ ಇರೋದ್ರಿಂದ 10.5, 11.5, 12.5, 13, ಅಂದರೆ 11 ಇಂಚ್ ಇದೆ ಫ್ರೆಂಡ್ಸ್. ಟೋಟಲ್ ಆಗಿ 2.5 ಇಂಚು ಮೈನಸ್ ಮಾಡಿದ್ರೆ ಅಲ್ಲಿರೋದು 11 ಇಂಚು. ಡೀಪ್ ಬಂದು 11 ಇಂಚ್ ಐತೆ. 11 ಇಂಚನ್ನು ಡೀಪ್ ಇಟ್ಕೊಬೇಕು ನಾನೀಗ. ಮತ್ತು ಫ್ರಂಟ್ ಡೀಪು ಕೂಡ 6.5 ಇದೆ, 6.5 ಇದೆ. ಸೇಮ್ ಇಷ್ಟೇ ಇರಬೇಕಂತೆ, ಏನು ಯಾವುದು ಚೇಂಜಸ್ ಇಲ್ಲ. ಆರ್ಮೋಲ್ ಬಂದು ಈ ಥರದ್ದೆಲ್ಲ ಒಂದು ಸ್ವಲ್ಪ ಟೈಟಾಗಿ ಇಟ್ಕೊತೀವಿ. ಹಂಗಾಗಿ ನಾನು 5.5ವರೆಗೂ ಆರ್ಮೋಲನ್ನು ತೊಗೊತೀನಿ. ಇದು ಸ್ವಲ್ಪ ಟೈಟ್ ಇಟ್ಕೊತಾರೆ. 5.5, 36ಗೆಲ್ಲ ನಾವು 5.5 ಆರ್ಮೋಲನ್ನು ತೊಗೊಬೇಕು. 5.5 ಆರ್ಮೋಲನ್ನು ತೆಗೆದುಕೊತೀನಿ. ಈಗ ಇದು ಯಾವ ರೀತಿ ಕಟಿಂಗ್ ಮಾಡೋದು ಅಂತ ನೋಡೋಣ ಬನ್ನಿ. ಇದು ಬಂದು ಲೈನಿಂಗ್ ತೊಗೊಂಡಿದ್ದೀನಿ. ಇದು ಬಂದು ಮೇನ್ ಫ್ಯಾಬ್ರಿಕ್, ಈ ಥರ ಕೊಟ್ಟಿದ್ದಾರೆ ಬ್ಲೌಸು. ತೋಳಿನ ಉದ್ದ ಬಂದು ಅವ್ರು ಕೇಳ್ತಾ ಇರೋದು 11 ಇಂಚು.
11 ಇಂಚನ್ನು ನಾವು ಯಾವ ರೀತಿ ಕಟಿಂಗ್ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಬಟ್ಟೆ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್, ಯಾಕಂದರೆ ಇದ್ರ ಮೇಲೆ ಕಟ್ ಮಾಡಿದ್ರೆ ಟೇಬಲ್ ಮೇಲೆ ಸೌಂಡ್ ಬರುತ್ತೆ, ಅದಕ್ಕೋಸ್ಕರ ನಾನಿಲ್ಲಿ ಬಟ್ಟೆಯನ್ನು ಹಾಕ್ಕೊಂಡಿದ್ದೀನಿ. ಫಸ್ಟು ತೋಳನ್ನು ಯಾವ ರೀತಿ ಫೋಲ್ಡ್ ಮಾಡ್ಕೊಬೇಕು ಅಂತ ಕೇಳ್ತಿರ್ತೀರಾ ನೋಡಿ. ಏನು ಈ ಬಟ್ಟೆನ ತಂದಿರ್ತೀವಿ, ಬಟ್ಟೆ ತಂದಾಗ ಕಟ್ಟಿಂಗ್ ಮಾಡಿಸ್ಕೊಂಬಂದಿರ್ತೀವಿ ಗೊತ್ತಾ, ಫೋಲ್ಡಿಂಗ್ ಆ ಕಡೆ ನೀವು ನೋಡಿ ಈ ಕಡೆ ಕಟಿಂಗ್ ಈ ಕಡೆ ಮಾಡಿಸ್ಕೊಂಬಂದಿದ್ದಾರೆ. ನೀವು ಈ ಕಡೆ ಹಿಂಗೆ ಫೋಲ್ಡ್ ಮಾಡ್ಕೊಳ್ಳಿ. ಫಸ್ಟು ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಳ್ಳಿ, ಆಲ್ರೆಡಿ ಫೋಲ್ಡಿಂಗ್ ಇರುತ್ತೆ. ಅದನ್ನು ಏನು ಮಾಡೋಣ, ಮತ್ತೆ ಇನ್ನೊಂದು ಫೋಲ್ಡನ್ನು ಮಾಡೋಣ. ನೀಟಾಗಿ ಹಿಂಗೆ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಒಂದ್ಸಲ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪ್ರೆಸ್ಸಿಂಗ್ ಮಾಡ್ಕೊಳೋದ್ರಿಂದ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ ನಮಗೆ. ಅದಕ್ಕೂ ಮುಂಚೆ ನಾನಿಲ್ಲಿ ಒಂದು ಲೈನ್ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಕರೆಕ್ಟಾಗಿ ಇರಲ್ಲ ಅನ್ನೋ ಕಾರಣಕ್ಕಷ್ಟೇ. ತೋಳಿನ ಉದ್ದ ಅವ್ರು ರೆಡಿ 11.5 ಕೇಳಿದ್ದಾರೆ, ಹಂಗಾಗಿ 12.5 ತೊಗೊಬೇಕು ನಾವು. 12.5ಗೆ ನಾನಿಲ್ಲಿ ಇಟ್ಕೊತಾ ಇದ್ದೀನಿ. ಶೋಲ್ಡರ್ ತುಂಬ ಚಿಕ್ಕದಾಗಿ ಇಟ್ಕೊಬೇಕು, 1 ಇಂಚ್ ಅಷ್ಟೇ ಶೋಲ್ಡರ್ ಬರ್ತಾ ಇರೋದು. ಆ ಶೋಲ್ಡರ್ದನ್ನು ನಾವೇನು ಮಾಡ್ತಿದ್ದೀವಿ, ಇಲ್ಲಿ ಕವರ್ ಮಾಡ್ಕೊತಾ ಇದ್ದೀವಿ. ಇಷ್ಟಕ್ಕೆಲ್ಲ ನಾವು ಡೌನಿಂಗನ್ನು 3.5, ಇದು ತುಂಬ ಚಿಕ್ಕ ಅಳತೆ ಆಗಿರೋದ್ರಿಂದ 3.5ನೇ ಇಟ್ಕೊತಾ ಇದ್ದೀನಿ ನಾನು ಡೌನಿಂಗ್. ಅವ್ರದ್ದು ಆರ್ಮೋಲ್ ರೌಂಡಿಂಗ್ ಬಂದು, ಆರ್ಮೋಲ್ ರೌಂಡಿಂಗ್ ನಾವು ಇದರಲ್ಲೇ ತೊಗೊಬೇಕಾಗತ್ತೆ. 7 ಕಾಲಿದೆ ಫ್ರೆಂಡ್ಸ್. ನಾನು 7 ಕಾಲಿಗೆ ಇಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತೀನಿ. ಎಲ್ಲಿಗೆ ಬರುತ್ತೆ ನೋಡ್ಕೊಳ್ಳೋಣ. ತುಂಬ ಚಿಕ್ಕ ಅಳತೆ ಆದಾಗ ಸೇಮ್ ಇರುತ್ತೆ. ಇಲ್ಲಿ ಎಷ್ಟಿದೆ ನೋಡ್ಕೊಳ್ಳಿ ಫಸ್ಟು, ಆಲ್ಮೋಸ್ಟ್ ಅಷ್ಟಿರುತ್ತೆ. ಇಲ್ಲಿ ಬಂದು 6 ಇರೋದ್ರಿಂದ ಇಲ್ಲಿ ಒಂದು 5 ಇಂಚಸ್ಗೆ ನಮಗೆ ಸಾಕಾಗುತ್ತೆ ಅಷ್ಟು, ಇಲ್ಲ 4 4.75 ಇಷ್ಟು ರೇಂಜಲ್ಲಿ ನಮಗೆ ತೋಳಿನ ಮುಂಭಾಗ ಇರುತ್ತೆ. ಇದನ್ನು ನೀಟಾಗಿ ಒಂದು ಶೇಪ್ ಕೊಟ್ಕೊಳ್ಳೋಣ. ಇಲ್ಲಿ ನಾವು ಯಾವುದೇ ಬ್ಲೌಸ್ಗೆ ಯಾವುದನ್ನು ಅಟ್ಯಾಚ್ ಮಾಡೋ ಅಷ್ಟು ಇಲ್ಲ, ಅಂದರೆ ಬಟ್ಟೆಯನ್ನು ಅಟ್ಯಾಚ್ ಮಾಡೋಷ್ಟು ಇಲ್ಲ.
ನೋಡಿ, ನಮ್ಮ ತೋಳು ರೆಡಿ ಆಯಿತು. ಈಗ ಬಾಡಿ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಏನು ಉಳಿದಿರುತ್ತೆ ಅದನ್ನು ಓಪನ್ ಮಾಡ್ಕೊಳ್ಳೋಣ ಮಧ್ಯಕ್ಕೆ. ಇಲ್ಲಿ ಕಡಿಮೆನೇ ಬಟ್ಟೆ ತೊಗೊತೀನಿ ಫ್ರೆಂಡ್ಸ್, ಯಾಕಂದರೆ ಇದು ತುಂಬ 36 ಆಗಿರೋದ್ರಿಂದ ಒಂಬತ್ತು ನಾಲ್ಕಲಿ 36. ಇದು ಬ್ಯಾಕ್ ಹುಕ್ಸ್ ಬರೋದ್ರಿಂದ ಎಷ್ಟು ಚೆಸ್ಟ್ ಇದೆಯೋ ಅಷ್ಟನ್ನು ಕೂಡ ತೊಗೊತಾ ಇದ್ದೀನಿ. ಮೈನಸ್ ಮಾಡ್ತಾ ಇಲ್ಲ, ಮೈನಸ್ ಮಾಡಲ್ಲ. ಯಾಕಂದರೆ ಮೈನಸ್ ಮಾಡಿದ್ರೆ ಬ್ಯಾಕಲ್ಲಿ ಉಕ್ಸು ರಿಂಗು ಮಾಡ್ತೀವಲ್ಲ, ಅವಾಗ ತುಂಬ ಚಿಕ್ಕದಾಗುತ್ತೆ. ಹಂಗಾಗಿ 9 ಇರೋದ್ರಿಂದ 9ನ್ನೇ ಬ್ಯಾಕಲ್ಲೂ ಕೂಡ ನಾನು ತೆಗೆದುಕೊತೀನಿ. ನೋಡಿ, ಬ್ಯಾಕಲ್ಲಿ 9ಕ್ಕೊಂದು ಇಂಚು ಒಂದು ಇದು, ಮತ್ತು 2 ಇಂಚಸ್ಗೆ ಒಂದು ಅಳತೆಯನ್ನು ಹಾಕ್ತಾ ಇದ್ದೀನಿ, ಅದ್ರ ಮಾರ್ಕಿಂಗನ್ನು ಹಾಕ್ತಾ ಇದ್ದೀನಿ. ಲೆಂತ್ ಬಂದು 13.5 ಇದೆ. ಬ್ಲೌಸ್ ಲೆಂತ್ ಬಂದು 13.5 ಇಂಚಸ್ ಇದೆ. 14.5 ತಗೊತೀನಿ. ನೋಡಿ, 14.5ಗೆ ನಾನು ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಇದರ ಒಂದು ಕ್ಲೀನಾಗಿ ಲೈನ್ ಹಾಕ್ಕೊಳ್ಳಿ. ಮತ್ತು ಅಬ್ಸರ್ವ್ ಮಾಡ್ಬೋದು ನೀವು, ಇವ್ರದ್ದು ನೆಕ್ಕು ಬ್ರಾಡಾಗಿ ತೆಗ್ದಿದ್ದಾರೆ, ನೆಕ್ಕು ಶೋಲ್ಡರ್. ಹಂಗಾಗಿ ಶೋಲ್ಡರ್ ಡ್ರಾಪ್ ಆಗುತ್ತೆ ಅದೆಲ್ಲ ಏನೂ ಇಲ್ಲ. ಯಾಕಂದರೆ ಡೋರಿಯನ್ನು ಹಾಕ್ತೀವಿ, ಮತ್ತು ಅಗಲ ಬೇಕು, ಇವ್ರು ಕೇಳ್ಕೊಂಡಿರೋದ್ರಿಂದ ಅಗಲ ಬೇಕು. ಹಂಗಾಗಿ ನಾನು ಇಲ್ಲಿ 3 ಇಂಚಸ್ಸನ್ನು ತೊಗೊತೀನಿ. ಎರಡೂವರೆವರೆಗೂ ನಾವು ಹೋಗೋಣ, 2.5. ಮತ್ತು ಶೋಲ್ಡರ್ ತುಂಬ ಚಿಕ್ಕದು ಫ್ರೆಂಡ್ಸ್, ತುಂಬ ಅಂದರೆ 1.5, ಒಂದು ಮುಕ್ಕಾಲ್ಗೆ ಹಾಕ್ತಾ ಇದ್ದೀನಿ ನಾನು. ಮತ್ತು ಬ್ಯಾಕಲ್ಲಿ ಕ್ಯಾನ್ವಾಸನ್ನು ಯೂಸ್ ಮಾಡ್ತೀನಿ, ಹಂಗಾಗಿ ನೋಡ್ತಾ ಇರ್ಬೋದು. ಟೋಟಲಾಗಿ ನಾನು ಒಂದು ಮುಕ್ಕಾಲು ತೆಗೆದುಕೊಂಡಿದ್ದೀನಿ. 1.5 ಇಲ್ಲಿಗೆ ಬರುತ್ತೆ ನಮ್ಮದು ರೆಡಿ. ಶೋಲ್ಡರ್ ಇಷ್ಟು ಬರುತ್ತೆ, ಸಾಕಾಗುತ್ತೆ. ಮತ್ತು ಇದು ನಾವು ರೆಡಿ ಟೋಟಲಾಗಿ ಒಂದು 5 ಇಂಚಸ್ ಅಥವಾ 5.5ಗೆ ಮಾಡ್ಕೊಬೇಕಾಗಿತ್ತು. ಹಂಗಾಗಿ ಇಲ್ಲಿ ಒಂದು ಲೈನನ್ನು ಎಳ್ಕೊತಾ ಇದ್ದೀನಿ. ಅದು ಕೂಡ ಏನು ಮಾಡಬೇಕು, ಎಲ್ಲ ಬ್ಲೌಸ್ಗಳು ಕೂಡ ನೋಡಿ 5.5ಗೆ ಒಂದು ಲೈನ್ ಹಾಕ್ಕೊತಾ ಇದ್ದೀನಿ. ಇದು ಬಂದು ನಾವೀಗ ತೆಗೆದುಕೊಂಡಿರೋಂತಹ ಅಳತೆ. ಇಲ್ಲಿ ಬಂದು ನಾವೀಗ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡು ಈ ರೀತಿ ಮಾಡ್ಕೊಳ್ಳಿ. ಇಲ್ಲಾಂದರೆ ಆರ್ಮೋಲ್ ತುಂಬ ಟೈಟ್ ಆಗೋ ಚಾನ್ಸಸ್ ಇರುತ್ತೆ, ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಬರಲ್ಲ. ಇದನ್ನು ಈ ಲೈನ್ ಏನು ಎಳ್ಕೊಂಡಿರ್ತೀವಿ ಅದೇ ಲೈನಲ್ಲಿ ಹಿಂಗೆ ಮುಂದಕ್ಕೆ ಹೋಗಿ ನೋಡಿ, ಈ ರೀತಿ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಡೀಪ್ ಬಂದು 11 ಇಂಚು ಟೋಟಲ್ ಆಗಿ. ಕೆಳಗಡೆ ನಾನಿಲ್ಲಿ ಹಾಫ್ ಇಂಚ್ಗೆ ಏನು ಸ್ಟಿಚಿಂಗ್ ಹಾಕ್ತೀವಿ ಆ ಹಾಫ್ ಇಂಚನ್ನು ನಾನಿಲ್ಲಿ ಮಾರ್ಕಿಂಗ್ ಹಾಕಿ ಬಿಟ್ಬಿಡ್ತೀನಿ.
ನೋಡಿ, ಇದು ಬಂದು ಸ್ಟಿಚಿಂಗ್ ಲೈನ್ಗೆ ಹೋಗುತ್ತೆ. ಇಲ್ಲಿಂದ 2.5 ಇಂಚಸ್ಗೆ ನಾನು ಅವ್ರದ್ದು ರೆಡಿ ಬಂದು 2.5 ಇದೆ. ಅಲ್ಲಿಂದ ಹಾಫ್ ಇಂಚ್ ಮೇಲ್ಗಡೆ ತಗೊತಾ ಇದ್ದೀನಿ. ಅವ್ರಿಗೆ ಅಷ್ಟೇ ಬೇಕು ಅಂತ ಹೇಳಿರೋದ್ರಿಂದ ಅಷ್ಟನ್ನೇ ತೊಗೊತೀನಿ ಫ್ರೆಂಡ್ಸ್, ಜಾಸ್ತಿ ಎಲ್ಲ ಬೇಡ. ಬೇಕು ಅಂದರೆ ನೀವು ಒಂದ್ಸಲ ಚೆಕ್ ಮಾಡ್ಬೋದು ಏನು ಅಳತೆ ಬ್ಲೌಸಲ್ಲಿ ಇದೆ. ನೋಡಿ, ಕರೆಕ್ಟಾಗಿ ನಮ್ಗೆ ಅಷ್ಟೇ ಸಿಗುತ್ತೆ. ನೋಡಿ, ಇಲ್ಲಿಂದ ನೋಡ್ತಾ ಇದು ಸ್ಟಿಚಿಂಗ್ ಹೋಗುತ್ತೆ, ಇದು ಸ್ಟಿಚಿಂಗಿಗೆ ಹೋಗುತ್ತೆ. ರೆಡಿ ಕರೆಕ್ಟಾಗಿ ನನಗೆ ಸಿಗ್ತಾ ಐತೆ. ಹಂಗಾಗಿ ಇಷ್ಟನ್ನು ತೊಗೊತೀನಿ. ಕೆಳಗಡೆ ಬಂದು ನಾನು ಒಂದು ಸ್ವಲ್ಪ ಜಾಸ್ತಿ ತೊಗೊತೀನಿ ಫ್ರೆಂಡ್ಸ್. ಇಲ್ಲಿ ಬಂದು ಒಂದು 3.5ವರೆಗೂ ನಾನು ಬ್ರಾಡ್ ಕೊಟ್ಕೊತೀನಿ. ಮತ್ತು ಇಲ್ಲಿ ಇನ್ನೊಂದು ಸ್ವಲ್ಪ, ಇನ್ನೊಂದು ಹಾಫ್ ಇಂಚ್ ಇಲ್ಲಿಗೆ ಹೋಗ್ತೀನಿ ಫ್ರೆಂಡ್ಸ್. ಯಾಕಂದರೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಏನು ಹತ್ತೀವಿ ಅವಾಗ ಇನ್ನೊಂದು ಸ್ವಲ್ಪ ಈ ಕಡೆ ಹೋಗುತ್ತೆ. ಇನ್ನೊಂದು ಏನು ಮಾಡ್ಬೋದು ಅಂದರೆ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಹಾಫ್ ಇಂಚಸ್ಗೆ ನೀವೊಂದು ಲೈನ್ ಎಳ್ಕೊಳ್ಳಿ. ಲೈನ್ ಎಳ್ಕೊಂಡು ಅಲ್ಲಿಂದ ನಾವು 2.5ಗೆ ತೆಗೆದುಕೊಂಡ್ರೆ ಓಕೆ ಆಗುತ್ತೆ. ನೋಡಿ, ಇಲ್ಲಿಗೆ ಬರುತ್ತೆ ಅವ್ರದ್ದು ಫ್ರಂಟ್ ಬ್ಯಾಕ್ ಡೀಪು. ಮತ್ತು ಇದೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ತೊಗೊತೀನಿ ಫ್ರೆಂಡ್ಸ್, ಯಾಕಂದರೆ ಸ್ವಲ್ಪ ಅಷ್ಟೆ, ತುಂಬ ಅಲ್ಲ, ಸ್ವಲ್ಪ ಇದನ್ನು ಹಿಂಗೆ ತೆಗೆದುಕೊಂಡೆ. ಯಾಕಂದರೆ ನಾವು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಹಚ್ಚುವಾಗ ಇನ್ನೊಂದು ಸ್ವಲ್ಪ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನೋಡಿ, ಜಾಸ್ತಿ ಎಲ್ಲ ಬೇಡ. ನೋಡಿ, ಇಲ್ಲಿ ಬ್ಯಾಕಲ್ಲಿ ರೌಂಡ್ ಶೇಪನ್ನೇ ಕೊಡ್ತೀನಿ. ಇವರು ಒಂದು ಸ್ವಲ್ಪ ಯಾವ ಶೇಪ್ ಕೊಟ್ಟಿದ್ದಾರೆ ನೋಡೋಣ. ಒಂದು ಸ್ವಲ್ಪ ಅಷ್ಟೇ ಸ್ಕ್ವೇರ್ ಶೇಪು. ನೋಡಿ, ಈ ಥರ ಬಂದಿದೆ. ಇಲ್ಲೂ ಕೂಡ ಸೇಮ್ ಮಾಡೋಣ. ಸೇಮ್ ಹೇಳಿದ್ದಾರೆ, ಯಾವುದೇ ಚೇಂಜಸ್ ಬೇಡ ಅಂತ.
ಇಷ್ಟಾಗಲೇ ಇದೆ. ಬೇಕು ಇವ್ರು ಹಾಕ್ತಾರೆ ಆಗಲ್ಲ, ಹಂಗಾಗಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಇನ್ನೊಂದು ಸ್ವಲ್ಪ ಕಡಿಮೆ ಆಗುತ್ತೆ ಫ್ರೆಂಡ್ಸ್, ಇನ್ನೊಂದು ಸ್ವಲ್ಪ ಕಡಿಮೆ ಆಗುತ್ತೆ ಇದು. ನೋಡಿ, ಉಳಿದಿರೋಂತಹ ಪಾರ್ಟ್ನಲ್ಲಿ ಫ್ರಂಟ್ ಪಾರ್ಟನ್ನು ಕಟಿಂಗ್ ಮಾಡ್ಕೊಳ್ಳೋಣ ಈಗ. ಫ್ರಂಟ್ ಪಾರ್ಟ್ ಒಂದೇ ಪೀಸ್ ಬರುತ್ತೆ, ಎರಡೆರಡು ಪೀಸ್ ಏನು ಬೇಡ. ಅಂದರೆ ಕಪ್ಸ್ ಕೊಟ್ಟು ನೀಟಾಗಿ ಹೊಲಿಯೋಣ. ಅದ್ರಲ್ಲಿ ಬೆಡ್ ಪಟ್ಟಿ ಆ ಥರದ್ದು ಯಾವುದು ಬರಲ್ಲ ಫ್ರೆಂಡ್ಸ್, ನಾರ್ಮಲಾಗಿ ಪ್ರಿನ್ಸಸ್ ಕಟ್ ಥರನೇ ಬರುತ್ತೆ. ಇಲ್ಲೂ ಕೂಡ ನಾನು 1.5 ಇಟ್ಕೊತಾ ಇದ್ದೀನಿ. ಫ್ರಂಟ್ ಪಾರ್ಟಲ್ಲಿ 1.5 ಇಟ್ಕೊತಾ ಇದ್ದೀನಿ ಅಷ್ಟೇ, ಜಾಸ್ತಿ ಎಲ್ಲ ಇಟ್ಕೊಳಲ್ಲ. ಬ್ಲೌಸ್ ಲೆಂತ್ ಏನಿದೆ ಅದಕ್ಕೊಂದು 13.5 ಇದೆ, 14.5 15 ಇಂಚನ್ನು ನಾನು ಇಲ್ಲಿ ಇಟ್ಕೊತೀನಿ. ಮತ್ತು ಇಲ್ಲಿ ಫ್ರಂಟಲ್ಲೂ ಕೂಡ ನಾನು ಒಂದು 3 ಇಂಚ್ ತಗೊತೀನಿ ಫ್ರೆಂಡ್ಸ್. ಯಾಕಂದರೆ ಇದು ಇಲ್ಲಿ ಯಾವುದೇ ಹುಕ್ಸ್ ರಿಂಗ್ ಆ ಥರ ಏನೂ ಬರಲ್ಲ. ಎಷ್ಟಿದೆ ಒಂದ್ಸಲ ಚೆಕ್ ಮಾಡ್ಕೊಂಬಿಡ್ತೀನಿ. ಫ್ರಂಟಲ್ಲಿ ಕಟ್ ಮಾಡೋದಕ್ಕಿಂತ ಮುಂಚೆ ಒಂದ್ಸಲ ಚೆಕ್ ಮಾಡೋಣ. 3 ಇಂಚಸ್ ಇಲ್ಲ 2.5 ಅನಿಸುತ್ತೆ ಫ್ರೆಂಡ್ಸ್. 2.5ಗೆ 2.75ಗೆ ಮಾಡ್ತೀನಿ, ಯಾಕಂದರೆ ತುಂಬ ಜಾಸ್ತಿ ಆಗಿಬಿಟ್ರೆ ಕಷ್ಟ ಆಗ್ಬಿಡುತ್ತೆ. ಇಲ್ಲಿ ಬಂದು 1.75ಗೆ ನಾನು ಆರ್ಮೋಲನ್ನು ತಗೊತಾ ಇದ್ದೀನಿ. ಈ ಟೋಟಲ್ ಆಗಿ 4.5ಗೆ ನಾವು ಮಾಡ್ಕೊಂಡಿದ್ದೀವಿ. ಇಲ್ಲಿ ಹೇಳ್ಬೇಕು ಅಂದರೆ 5.5ಗೆ ನಾವು ಹೋಗ್ಬೇಕಾಗತ್ತೆ. ಇಲ್ಲೂ ಕೂಡ ಆರ್ಮೋಲನ್ನು ಹೆಚ್ಚಿಸ್ಕೊತಾ ಇದ್ದೀನಿ, ಇಲ್ಲ ತುಂಬ ಚಿಕ್ಕದಾಗ್ಬಿಡುತ್ತೆ. ಫ್ರಂಟ್ ಡೀಪ್ ಬಂದು 6.5 ಇದೆ. ಇದು ಕೂಡ ಅಷ್ಟೇ. ಅವ್ರೇನು ಕೊಟ್ಟಿದ್ದಾರೋ ಅದೇ ಥರ ಕೊಡ್ತಾ ಇದ್ದೀನಿ. ಶೇಪ್ ಇಲ್ಲೂ ಕೂಡ 5.5ನೇ ತಗೊತೀನಿ. ನೋಡಿ, ಇಲ್ಲಿ ನಾವು ಅಳತೆ ತಗೊಂಡು ಶೇಪ್ ಹಾಕ್ಕೊಳ್ಳಿ. ಇಲ್ಲಿ ನಾವು ಉದ್ದ ತೋಳನ್ನು ತೆಗೆದುಕೊಂಡಿದ್ದೀವಲ್ಲ, ಇಲ್ಲಿ ಮ್ಯಾನೇಜ್ ಆಗುತ್ತೆ ನಿಮಗೆ. ನೋಡಿ, ನಮಗೆ ಬೇಕಾಗಿರೋದು ಇಷ್ಟು. ಮತ್ತು ಇದು ಬಂದು ಆರ್ಮೋಲ್ ಬಂದು 9, 9 ತಗೊತಿದ್ದೀನಿ. ಯಾಕಂದರೆ ಇಲ್ಲಿ ಯಾವುದೇ ಒಂದು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಆ ಥರ ಬರಲ್ಲ, 9ಅನ್ನೇ ತಗೊತಿದ್ದೀನಿ. ಸ್ವಲ್ಪ ಸೈಡು ಸ್ಟಿಚ್ ಬರುತ್ತೆ ಅಂದ್ಬಿಟ್ಟು ಒಂದು ಸ್ವಲ್ಪ ತೊಗೊತಿದ್ದೀನಿ ಅಷ್ಟೇ.
ಬೇಕು ಅಂದರೆ ಒಂದು ಸ್ವಲ್ಪ ಎಕ್ಸ್ಟ್ರಾ ತೊಗೊಬೋದು ನೀವು, ಅಂದರೆ ಲೂಸಿಂಗ್ ಬೇಕು ಅಂದರೆ ಎಕ್ಸ್ಟ್ರಾ ತೆಗೆದುಕೊಳ್ಳಿ. ನಾವು ಈ ಥರದ ಬ್ಲೌಸೆಲ್ಲ ಕಂಪಲ್ಸರಿ ಹಾಫ್ ಇಂಚು ಲೂಸಿಂಗ್ ತೊಗೊಳ್ಲೇಬೇಕು, ಅಂದರೆ ಡೌನಿಂಗ್ ತೊಗೊಳ್ಲೇಬೇಕಾಗತ್ತೆ. ಈ ಥರ ಇಲ್ಲಿ ಬೆಲ್ಟ್ ಪಟ್ಟಿ ಆ ಥರದ್ದು ಯಾವುದೂ ಇಲ್ಲ. ಇಲ್ಲೇನು ಬಂದಿದೆ ಇದು ಇದ್ರ ಥರ ಫಸ್ಟ್ ಒಂದು ಸಲ ನೋಡ್ಕೊಳ್ಳಿ. ಹಿಂಗೆ ಸೈಡಿಗೆ ಸ್ಟಿಚ್ ಎರಡು ಕರೆಕ್ಟಾಗಿ ನೇರಕ್ಕೆ ತಗೊಂಡು ಎಲ್ಲಿಗೆ ಬಂದಿದೆ ನೋಡಿ. ಫಸ್ಟ್ ಒಂದು ಸಲ ಸೆಂಟ್ರಿಂದ ಇಟ್ಕೊಂಡು ಸಮನಾಗಿ ಇಟ್ಕೊಂಡು ಒಂದ್ಸಲ ಚೆಕ್ ಮಾಡೋಣ ಎಲ್ಲಿಗೆ ಕಟ್ ಮಾಡಿದ್ದಾರೆ ಅಂತ. ನೋಡಿ, ಮೂರುವರೆಗೆ ಮಾಡ್ಕೊಂಡಿದ್ದಾರೆ. ಮೂರುವರೆಗೆ ನಾವು ಹಾಕ್ಕೊಳ್ಳೋಣ. ಈ ಕಡೆಯಿಂದ ಮೂರುವರೆಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಈ ಥರ ಮೂರುವರೆಗೆ ಒಂದು ಮಾರ್ಕ್ ಹಾಕ್ಕೊಳ್ಳೋಣ. ಮತ್ತು ಇಲ್ಲಿಂದ ಒಂದು 2 ಇಂಚಸ್ಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಒಂದು 2 ಇಂಚಸ್ಗೆ ಇಲ್ಲಿ ಬಸ್ಟ್ ಪಾಯಿಂಟ್ ಬಂದು ನೋಡ್ಕೊಳ್ಳೋಣ, ಒಂದ್ಸಲ ಚೆಕ್ ಮಾಡೋಣ. ಹತ್ತೂವರೆ ಇದೆ ಫ್ರೆಂಡ್ಸ್. ಹತ್ತೂವರೆಗೆ ನಾನು ಮೇಲ್ಗಡೆಯಿಂದ ಮಾರ್ಕನ್ನು ಹಾಕ್ತಿದ್ದೀನಿ. ಸಾರಿ, ಈ ರೀತಿಯೇ ನೀವು ಇದನ್ನು ಮಾಡ್ಕೊಬೇಕು. ಈ ರೀತಿಯೇ ಮಾರ್ಕಿಂಗನ್ನು ಹಾಕ್ಕೊಬೇಕು, ಇಲ್ಲಾಂದರೆ ಚೆನ್ನಾಗಿ ಬರಲ್ಲ. ಮತ್ತು ಇಲ್ಲಿ ಹಾಫ್ ಇಂಚ್ ನಮ್ಮದು ಥರ ತೆಗೆದುಕೊಳ್ಳಿ. ಈಗ ಇದನ್ನು ಕಟಿಂಗ್ ಮಾಡೋಣ.
ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿ ಬ್ಲೌಸ್ ಪೀಸ್ ಕಟ್ ಮಾಡೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದ್ರೂ ಒಂದು ಲೈಕನ್ನು ಮಾಡಿ. Thank you friends. ಮತ್ತು ನಂದು ಆಫ್ಲೈನ್ ಕ್ಲಾಸ್, ಅಂದರೆ ಮನೆ ಹತ್ರನೇ ನಾನು ಟೈಲರಿಂಗ್ ಕ್ಲಾಸನ್ನು ಮಾಡ್ತಾಯಿದ್ದೀನಿ. ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ಡೈಲಿ ಇಲ್ಲಿ ಏನು ಹೇಳ್ಕೊಡ್ತೀನಿ ಅದನ್ನು ಹೇಳ್ಕೊಡ್ತೀನಿ, ಅದನ್ನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಅವಾಗ ಏನಾಗುತ್ತೆ ಅಂದರೆ ನೀವು ಕೂಡ ಕಲಿಬೋದು, ಅವ್ರ ಜೊತೆ ನೀವು ಕೂಡ ಕಲಿಬೋದು. ಹಂಗಾಗಿ ಆಲ್ರೆಡಿ ನಾನು ಪೆಟಿಕೋಟು, ಚಿಕ್ಕ ಮಕ್ಕಳದ್ದು ಒಂದು ಏನು ಪೆಟಿಕೋಟ್ ಅಂತ ಬರುತ್ತೆ ಅದು ಹೇಳ್ಕೊಟ್ಟಿದ್ದೀನಿ, ಅದನ್ನು ಸ್ಟಿಚ್ ಮಾಡಿದ್ರು. ಈಗ ನಾನು ಪ್ಲೈನ್ ಬ್ಲೌಸ್ಗೆ ಹೋಗಿದ್ದೀನಿ. ಪ್ಲೈನ್ ಬ್ಲೌಸ್ ಆದಮೇಲೆ ನಾನು ಲೈನಿಂಗ್ ಬ್ಲೌಸ್ಗೆ ಹೋಗ್ತೀನಿ. ಪ್ಲೈನ್ ಬ್ಲೌಸ್ ಕಟಿಂಗ್ ಮಾರ್ಕಿಂಗ್ ಎಲ್ಲ ಹೇಳ್ಕೊಟ್ಟಿದ್ದೀನಿ, ಮಾಡ್ತಾ ಇದ್ದಾರೆ. ನಾಳೆ ಅದರ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಅಂದರೆ ಅವ್ರು ಯಾವ್ಯಾವ ರೀತಿ ಮಾರ್ಕಿಂಗ್ ಮಾಡ್ತಾ ಇದ್ದಾರೆ ಆ ಥರದ್ನೆಲ್ಲ ನಾನು ನಾಳೆ ಅಪ್ಲೋಡ್ ಮಾಡ್ತೀನಿ, ನೋಡಿರಂತೆ. Thank you friends.